ವ್ಯವಸ್ಥೆ ಇಲ್ಲದ ಯಾವ ದೇಶ ಮುಂದುವರಿತ, ಯಾವ ರಾಜ್ಯ ಮುಂದುವರಿತ? ಇವತ್ತ ಬಡವ ಮನಿ ಕಟ್ಬೇಕಂದ್ರ ಶ್ರೀಮಂತರೆಲ್ಲ ಖ್ಯಾತಿ ಬಂಧುಗಳೇ, ಅತ್ಯಂತ ಕಡು ಬಡವ ಮನಿ ಕಟ್ಬೇಕಂದ್ರ ಅವ ಗುದ್ಲಿ ಕೆಲಸ ಬೇಕು. ಗುದ್ಲಿ ಕೆಲಸ ಕೆಲಸ ಅವ್ ಏನ್ ನೀ ಹೇಳಿದ್ರು ಕುಡ್ಕ ಬರಾವ್. ನಲ್ವತ್ತು ರೂಪಾಯಿ ಇದ್ದಿದ್ದು ನೂರ ಐವತ್ತು ರೂಪಾಯಿಗೆ ಅದ್ ಯಾರಿಗೆ ಬಂದು ಮತ್ತು ಬಡವ್ರಿಗೆ ಬೀಳುದು. ಹೆಂಡತಿಗೆ ಎರಡ್ ಸಾವಿರ ಕೊಡ್ತಾನೆ ಅನ್ನೋದು, ಈ ಕಡೆ ಗಂಡಂದ್ರು ಕಾಯಿಸುದು. ಇದು ಭಾರತ ದೇಶ ಅವಿಭಕ್ತ ಕುಟುಂಬ ದೇಶ. ಹೆಂಡತಿ ಬಿಟ್ಟು ಗಂಡಿಲ್ಲ, ಗಂಡನ್ ಬಿಟ್ಟು ಹೆಂಡತಿಲ್ಲ. ಹೆಂಡತಿ ಫ್ರೀ ಕೊಡ್ತಾರೆ ಅಂತ ಗಂಡನ ಕೊಡಿ ರೇಟ್ ಹೆಚ್ಚಿರ ಯಾವ ಕುಟುಂಬಕ್ಕೆ ಹೊರೆ ಆಗಂಗಿಲ್ಲ ನೀವು ಹೇಳಿ. ನಿಜವಾಗಲೂ ಆ ಮನೆತನವನ್ನ ಮುಳುಗಿಸಿ ಈ ವ್ಯವಸ್ಥೆಯನ್ನ ಹಂತ ಹಂತವಾಗಿ ಡೀಸೆಲ್ ಬೆಲೆ ಇವೆಲ್ಲ ಟ್ರಕ್ ನಿಂತಾವು ದಿನ ದಿನ ಏರ್ಸುವಂತ ಒಮ್ಮೆ ಮೂರು ರೂಪಾಯಿ ಹೆಚ್ಚಾರ ಡೀಸೆಲ್ ಬೆಲೆ ಮೂರುವರೆ ರೂಪಾಯಿ, ಪೆಟ್ರೋಲ್ ಬೆಲೆ ಮೂರು ರೂಪಾಯಿ, ಡೀಸೆಲ್ ಬೆಲೆ ಮೂರುವರೆ ರೂಪಾಯಿ ಹೆಚ್ಚಾರ. ಇವತ್ತೆಲ್ಲಾ ರೈತರು ಹೂಡುದು, ನಿಗಲ ಹೊಡೆಯುದು, ಮತ್ತೊಂದು ಮಾಡ್ತಕ್ಕಂತ ಹಂತದೊಳಗ ಏಕಾಏಕಿ ಮೂರುವರೆ ರೂಪಾಯಿ ಒಂದ್ ಲೀಟರ್ಗೆ ಏರ್ಸಿರ ಅದೆಲ್ಲಾ ತರದ ಕಾಯಿಪಲ್ಯ ರೇಟ್ಗೆ, ಬ್ಯಾಳಿ ಕಾಳು ಒಯ್ತಕ್ಕಂತ ಟ್ರಕ್ಕಿನ ರೇಟ್ಗೆ, ಕಬ್ಬು ಹೇರ್ತಕ್ಕಂತ ಟ್ರಕ್ಕಿನ ರೇಟ್ಗೆ, ಸಕ್ಕರೆ ಹೇರ್ಕೊಂಬರ್ತಕ್ಕಂತ ಗಾಡಿಗಳಿಗೆ ಎಲ್ಲ ಬೆಲೆನೂ ದುಬಾರಿಯಾಗಿ ಜನಸಾಮಾನ್ಯರಿಗೆ ಹೊರೆಯಾಗಿ ಒಟ್ಟಾರೆ ಹದಿನೈದು ವರ್ಷ ಬಜೆಟ್ ಅನ್ನ ಕೊಟ್ಟಂತ ಶಾಣೆ ಸಿದ್ದರಾಮಯ್ಯ ಅಂತ ತಿಳ್ಕೊಂಡು ಜನ ಓಟ್ ಹಾಕಿದ್ರೆ ವ್ಯವಸ್ಥೆಯನ್ನ ಕೆಡಿಸಿ ಹಳ್ಳ ಹಿಡಿಸಿ ಈ ಮಟ್ಟದ ದರವನ್ನ ಏರ್ತಕ್ಕಂತ ಕೊಡುಗೆಯನ್ನ ದರ ಏರಿಸುವ ಭಾಗ್ಯವನ್ನ ಕೊಡ್ತಕ್ಕಂತ ಸಿದ್ದರಾಮಯ್ಯನ ಸರ್ಕಾರ ಬೀಳು ಮಠ, ಅದು ಮನೆಗೆ ಹೋಗುವ ಮಠ ಇವತ್ತ ರಾಜ್ಯವ್ಯಾಪಿ ಕರೆ ಕೊಟ್ಟಿದ್ದಾರೆ. ನೂರ ಎಪ್ಪತ್ತೈದು ತಾಲೂಕಿನಲ್ಲೂ ಕೂಡ ಹಾದು ಹೋಗ್ತಕ್ಕಂಥ ಎಲ್ಲಾ ಹೆದ್ದಾರಿಗಳನ್ನ ಬಂದ್ ಮಾಡ್ಲಿಕ್ಕೆ ನಮ್ಮ ರಾಜ್ಯದ ನಾಯಕರು ಕರೆ ಕೊಟ್ಟಿದ್ದ ನಿಮಿತ್ತ ನಾವೆಲ್ಲ ಇವತ್ತ ಇಲ್ಲಿ ಬಂದು ಇದನ್ನ ರಸ್ತೆ ತಡೆಯನ್ನ ಮಾಡಿದ್ದೇವೆ. ಇವತ್ತಿನ ತ- ಇವತ್ತಿನ ಹೋರಾಟ ಮೊನ್ನೆ ಏರ್ಸಿದ್ದಕ್ಕ ತಾತ್ಕಾಲಿಕ ಹೋರಾಟ. ಅವ್ರು ಏರ್ಸ್ತಕ್ಕಂತ ಎಲ್ಲ ಈ ಮದ್ಯದ ಸರಿಯಾದ ಬೆಲೆ ಅಂತೂ ದಿನ ದಿನ ಅವ್ರು ಯಾವಾಗ ಸರ್ಕಾರ ಅವತ್ತಿಂದ ಏರ್ಸ್ಕೊಂಡ ಬಂದಾರ. ಅದು ಕೂಡ.